A1tvnews ವೀಕ್ಷಕರಿಗೆ ಸ್ವಾಗತ. ದಾರಿ ಗುರುತಿಸಲು ಸರ್ವೆ ನಡೆಸಿದ ಭೂಮಾಪನ ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಅಂಬಾಜಿ ದುರ್ಗಾ ಹೋಬಳಿ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಪಲ್ಲಿ ಗ್ರಾಮದ 56/4ರ ರೈತರ ಜಮೀನಿಗೆ ಹೋಗಲು ನಕಾಶಿಯಂತೆ ಸರ್ವೆ ಮಾಡಿಕೊಡಬೇಕೆಂದು ರಾಯಪಲ್ಲಿ ಗ್ರಾಮದ ವೇಣುಗೋಪಾಲ್ ರೆಡ್ಡಿ ಅವರು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ತಹಶೀಲ್ದಾರ್ ಅವರ ಆದೇಶದಂತೆ ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್, ಗ್ರಾಮ ಆಡಳಿತ ಅಧಿಕಾರಿ ಸುಪ್ರಿಯಾ ಹಾಗೂ ಸಿಬ್ಬಂದಿ ದಾರಿ ಗುರುತಿಸಿಕೊಡಲು ಫೀಲ್ಡ್ಗೆ ಇಳಿದು ಪರಿಶೀಲನೆ ನಡೆಸಿ ಒತ್ತುವರಿಯಾಗಿರುವುದನ್ನು ರೈತರಿಗೆ ತೋರಿಸಿಕೊಟ್ಟರು. ಮುಂದಿನ ದಿನಗಳಲ್ಲಿ ತಾಲೂಕು ದಂಡಾಧಿಕಾರಿಗಳ ಆದೇಶದಂತೆ ಒತ್ತುವರಿಯಾಗಿರುವುದನ್ನು ತೆರವುಗೊಳಿಸಿ ರೈತರ ಜಮೀನಿಗೆ ಹೋಗಲು ಅನುಕೂಲ ಮಾಡಿಕೊಡುತ್ತೇವೆ ಎಂದು ಹೇಳಿ ಹೊರಟರು.
ಇವತ್ತು ನಾವು ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ರಾಯಪಲ್ಲಿ ಎಂಬ ಗ್ರಾಮಕ್ಕೆ ನಾವು ಈಗ ದಾರಿ ಬಿಡಿಸೋಕ್ಕೆ ಬಂದಿದ್ದೀವಿ. ಈ ದಾರಿ ಬಿಡಿಸೋ ಸರ್ವೆ ನಂಬರ್ ಅಂದರೆ 56/4ರಲ್ಲಿ ದಾರಿ ಕೊಡಿ ಅಂತ ಅವರು ಗ್ರಾಮಸ್ಥರು ನಮಗೆ ಮನವಿಯನ್ನು ಮಾಡಿರ್ತಾರೆ. ಆದರೆ ಇದು ಈ 56/4ರಲ್ಲಿ ವಾಡಿಕೆ ರಸ್ತೆ ಇರ್ತದೆ, ಆದರೆ ನಕಾಶೆ ರಸ್ತೆ ಇರಲ್ಲ. ಈ ನಕಾಶೆ ರಸ್ತೆ ಇರೋದು ಸರ್ವೆ ನಂಬರ್ 56ರಿಂದ 56/1, 55 ಮತ್ತು 52ರಲ್ಲಿ ಇದರಲ್ಲಿ ದಾರಿ ಇರ್ತದೆ ಸ್ಮಶಾನಕ್ಕೆ. ಇದ್ರ ಮುಖಾಂತರ ನಾವು ಬೇಕಂದರೆ ಅಳತೆ ಮಾಡಿ ಗುರುತಿಸಿ ಅವರಿಗೆ ಏನು ತೆರವುಗೊಳಿಸೋಕ್ಕೆ ಪ್ರಯತ್ನ ಪಡ್ತೀವಿ. ಇವತ್ತು ಇವರು ಸರ್ವೆ ನಂಬರ್ ಅವರವರು ಇವತ್ತು ಇಲ್ಲಿ ಹಾಜರಿರೋದಿಲ್ಲ. ಇನ್ನು ಮುಂದಿನ ಕ್ರಮಕ್ಕೆ ನಾವು ಒಂದು ಅವ್ರಿಗೆ ನೋಟಿಸನ್ನು ಜಾರಿ ಮಾಡಿ ಒತ್ತುವರಿ ತೆರವುಗೊಳಿಸೋಕ್ಕೆ ಪ್ರಯತ್ನ ಪಡ್ತೀವಿ. ಇಷ್ಟೇ.
4ಕ್ಕೆ ದಾರಿ ಬೇಕು ಸರ್ವೆಗೆ. ಅದಕ್ಕೆ ಎಲ್ಲ ಒತ್ತುವರಿ ಮಾಡಿಕೊಂಡು ನಮಗೆ ದಾರಿ ಬಿಡ್ತಾ ಇಲ್ಲ. ನಾವು ಫಸಲು ಸಾಗಿಸೋದಕ್ಕೆ, ಗೊಬ್ಬರ ಹೊಡೆಯೋದಕ್ಕೆ, ಅದರಿಂದ ನಮಗೆ ದಾರಿ ಮಾಡಿಕೊಡ್ಬೇಕು ಅಂತ ನಾವು 1.5 ವರ್ಷ ಆಗಿದೆ ನಾವು ಅರ್ಜಿ ಕೊಟ್ಟು, ಇದುವರೆಗೂ ನಮಗೆ ದಾರಿ ಆಗಿಲ್ಲ. ಇವತ್ತು ಬಂದಿದ್ದಾರೆ, ಯಾರು ರೈತರು ಇಲ್ಲಿ ಸಹಕಾರ ಕೊಡ್ತಾ ಇಲ್ಲ. ಅದರಿಂದ ನಮಗೆ ಸಹಕಾರ ಮಾಡಿಕೊಡ್ಬೇಕು ಅಂತ ನಮ್ಮ ಪ್ರಾರ್ಥನೆ. ಸಬ್ 4
ಯಾವ ಸರ್ವೆ ನಂಬರಿಂದ ಯಾವ ಸರ್ವೆ ನಂಬರ್ಗೆ?
ಗ್ರಾಮ ಠಾಣದಿಂದ 56 ಸಬ್ 4ಕ್ಕೆ.
ಎಷ್ಟು ದೂರ ಇರ್ಬೋದು ಅಂದಾಜು?
ಅಂದಾಜು ಒಂದು 100 ಮೀಟ್ರು ದಾರಿ ನಮಗೆ.
100 ಮೀಟರ್ ದಾರಿ ಬೇಕು.
ಇನ್ನು ಮುಂದ್ಗಡೆನೂ ಬೇಕು. ಸದ್ಯಕ್ಕೆ ನಮ್ಮ ಹದ್ಬಸ್ತಿರೋದು ನಮ್ಮ 56 ಸಬ್ 4ವರೆಗೂ ನಮ್ಮದು. ಇನ್ನು.